Hello all, good morning. So ಎಲ್ರಿಗೂ ಗೊತ್ತು ಇವತ್ತು ಗೃಹ ಪ್ರವೇಶ ಅಂತ. ಸೊ ಮೇಕಪ್ ಅವ್ರು ಬಂದಿದ್ದರು. ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ. ಈಗ ರೆಡಿಯಾಗಿ ಹೋಗಬೇಕು ಪೂಜೆ ಹತ್ರ. ಆ್ಯಂಡ್ ಈ ಸೀರೆ ನನಗೆ ತುಂಬ ಇಷ್ಟ ಆಗಿದ್ದ ಸೀರೆ ಇದು. ನನ್ನ ಅಕ್ಕ ನನಗೆ ಗಿಫ್ಟ್ ಕೊಟ್ಟಿದ್ದು ಅವ್ರ ಮೈದನ ಮದುವೆಗೆ ಅಂತ ಹೇಳಿ. ಸೊ ಅದೇ ಸೀರೆನ ನಾನು ಉಟ್ಕೊತಿದ್ದೀನಿ. ಆ್ಯಂಡ್ ಕಸಿನ್ಸ್ ಎಲ್ಲರೂ ಬಂದಿದ್ದರು, ಅವ್ರ ಜೊತೆ ಕೂಡ ಸ್ವಲ್ಪ ಫೋಟೋಸ್ಗಳನ್ನೆಲ್ಲ ತೊಗೊಂಡಿದ್ದಾಯಿತು. ಆ್ಯಂಡ್ ಇನ್ನು ಮನೆ ನೇಮ್ ಯಾರಿಗೂ ನಾನು ಇನ್ನೂ ಹೇಳಿಲ್ಲ, because ಮನೆ ನೇಮ್ ಬಂದು ರಾಜ್ ನಿಲಯ ಅಂತ. ರಾಜ್ ಅಂತ ಅಂದರೆ ನಮ್ಮ ಮಾವನವರ ಹೆಸರು ರಾಜು ಅಂತ. ಬೇರೆ ಹೆಸರು ಅಂತ ಕೇಳಬೇಕು ಅಂತ ಹೇಳಿ ಮನೆ ಹೆಸರನ್ನ ರಾಜ್ ನಿಲಯ ಅಂತಲೇ ಸೆಲೆಕ್ಟ್ ಮಾಡಿದ್ದಾಯಿತು. ನಮ್ಮ ಕಡೆ house warming ceremony ಅಥವಾ ಗೃಹ ಪ್ರವೇಶ ಅಂತ ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದ್ರೇ ಅದು ಗೃಹ ಪ್ರವೇಶ ಅಂತ ನಮಗೆ ಅನಿಸೋದು. ಅಥವಾ ಯಾವುದಾದ್ರೂ ಪೂಜೆ ಮತ್ತು ಹವನ ಇದ್ರೇ ನಮಗದು ಮನೆ ಗೃಹ ಪ್ರವೇಶ ಅನ್ಸೋದು. ಇತ್ತೀಚೆಗೆ ಎಲ್ಲ ಹೆಂಗಾಗೋಗಿದೆ ಅಂತ ಅಂದರೆ ಟೇಪ್ ಕಟ್ ಮಾಡಿ ಮನೆ ಗೃಹ ಪ್ರವೇಶ ಅಂತ ಹೇಳ್ಬಿಡ್ತಾರೆ. ಅದನ್ನು ನೋಡಿದ್ರೆ ಅಯ್ಯೋ ಇಷ್ಟೇನಾ ಅಂತ ಅನ್ಸೋಕ್ಕೆ ಶುರುವಾಗಿದೆ ನಮಗೂ. ಬಟ್ ನಮ್ಗೆ ಅದೆಲ್ಲ ಗೃಹ ಪ್ರವೇಶ ಅಂತ ಅನ್ಸೋದೇ ಇಲ್ಲ. ನಮ್ಮ ಪ್ರಕಾರ ಗೃಹ ಪ್ರವೇಶ ಅನ್ಸೋದು ಅಂತ ಅಂದರೆ ನಮಗೆ ಪೂಜೆ ಮಾಡಿ ಮನೆ ಒಳಗಡೆ ಹೋಗೋದೇ ನಮಗೆ ಗೃಹ ಪ್ರವೇಶ ಅಂತ ಫೀಲ್ ಆಗುತ್ತೆ. ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಅಲ್ವಾ? ಸೊ ಅವ್ರವ್ರ ಆಚರಣೆ ಅವ್ರವ್ರಿಗೆ ಇಷ್ಟ ಆಗುತ್ತೆ. ಬಟ್ ನಮ್ಮ ಆಚರಣೆ ಪ್ರಕಾರ ನಾವು ಈ ಥರ ಪೂಜೆ ಮಾಡಿನೇ ಆಮೇಲೆ ಮನೆಗೆ ಹೋಗೋದು.
ಹಾಯ್ ಮಾಡು, ಹಾಯ್ ಮಾಡು. ಎಲ್ರಿಗೂ ನಮಸ್ತೆ ಮಾಡ್ಬಿಡು, ಹಾಯ್ ಮಾಡು. ಅವನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ ಪಾಪ. ಬೆಳಗ್ಗೆ ಬೇಗ ಎಬ್ರಿಸಿದ್ರಿಂದ ಅವ್ನ ಮೂಡ್ ಫುಲ್ ಅಪ್ಸೆಟ್ ಆಗಿದೆ. ಸೊ ಅವನೇನು ಮಾತಾಡ್ತಿಲ್ಲ, ಯಾರ ಹತ್ರನೂ ಹೋಗ್ತಾ ಇಲ್ಲ. ಅದರಲ್ಲೂ ಅವನಿಗೆ ಟೀ ಬೇಕು, ಡ್ರಾ ಮಾಡ್ಬೇಕು ಅವನು. ಅಲ್ಲ ಪುಟಾಣಿ?
ಯಾರ ಇದು ಕೋತಿ?
ಕೋತಿ ಅಂತೆ ಅವಳು. ಅವನಿಗೆ ಕ್ಯಾಮ್ರಾ ಫೋಬಿಯಾ ಇದೆ. ಈಗೆಲ್ಲ ಮತ್ತೆ ವಾಪಸ್ಸು ಗೃಹ ಪ್ರವೇಶದ ಮನೆ ಹತ್ರ ಹೋಗಬೇಕು. ಇವ್ನು ಡ್ರೆಸ್ ಚೇಂಜ್ ಮಾಡಬೇಕಾಗಿತ್ತು. ಬೆಳಗ್ಗೆ ಕಚ್ಚೆ ಪಂಚೆ ಹಾಕಿದೆ ಅಲ್ಲ, ಪಂಚೆ ಮತ್ತು ಶರ್ಟ್ ಹಾಕಿದೆ. ಇವಾಗ ಕಚ್ಚೆ ಮತ್ತು ಜುಬ್ಬ. ಸೊ ಅದನ್ನು ಚೇಂಜ್ ಮಾಡೋಣ ಅಂತ ಬಂದಾಯಿತು. ಈಗ ಮುಗೀತು. ಸೊ ವಾಪಸ್ ಮನೆ ಹತ್ರ.
ಇನ್ನು ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರ ಜೊತೆನೂ ಸ್ವಲ್ಪ ಫೋಟೋಶೂಟ್ ಕೂಡ ಮಾಡಿಸ್ಕೊಂಡ್ವಿ. ಆ್ಯಂಡ್ ಮೇಲ್ಗಡೆ ಎಲ್ಲ ಪೂಜೆ ಮಾಡಿರೋದ್ರಿಂದ ಅಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಕೆಳಗಡೆ ಕಾರ್ ಪಾರ್ಕಿಂಗ್ ಏನು ಮಾಡಿದರು ಅಲ್ಲೇ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದರು. ಸೊ ಅಲ್ಲೇ ಎಲ್ಲರೂ ಫೋಟೋಸ್ ತೆಗೆಸ್ಕೊತಿದ್ರು.
ಬಂದಿಲ್ಲ ಅಲ್ಲಿ ಕೇಳಿದ್ರೆ ಅವರೇ ಕೊಟ್ಟಿರೋರು. ಬಾಯ್.
ಮಿಕ್ಸ್ ಮಾಡ್ಕೊಳ್ಳಿ.
What a combination. Yeah.
So ಎಲ್ಲ ಮುಗೀತು. ಸೊ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ಮನೆ ದೇವ್ರನ್ನ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿ ಮತ್ತೆ ಊರಿಗೆ ಕಳಿಸ್ಕೊಡ್ಬೇಕು. ಸೊ ಈಗ ಅದೇ ನಡೀತಾ ಇದೆ. ನನ್ನ ಮಗನಿಗೆ ಇದು ಹೊಸ ಅನುಭವ. ಅವನು ಯಾವತ್ತೂ ಈ ರೀತಿ ದೇವ್ರ ಸೇವೆನೆಲ್ಲ ಮಾಡಿರಲಿಲ್ಲ. ಇದು ಮೊದಲನೇ ಸರಿ ಅವನು ಇದನ್ನೆಲ್ಲ ಮಾಡ್ತಿರೋದು. ಅವನಿಗೊಂಥರ ಇದೆಲ್ಲ ಹೊಸ ಅನುಭವ ಆಗಿರೋದ್ರಿಂದ ಏನೋ ಒಂಥರ ಖುಷಿಯಿಂದ ನೋಡ್ತಿದ್ದಾನೆ ಆ್ಯಂಡ್ ಮಾಡ್ತಿದ್ದಾನೆ ಕೂಡ. ಅವ್ರ ಮಾವ ಅವನ ಕೈಲಿ ದೇವ್ರ ಸೇವೆ ಮಾಡಿಸ್ತಾ ಇದ್ರು. ಆ್ಯಂಡ್ ದೇವ್ರ ಕುಣಿತ ಮತ್ತು ದೇವ್ರ ಕುಣಿತ ಎಲ್ಲ ಆದಮೇಲೆ ಪೂಜೆ ಮಾಡಿ ಕಳಿಸ್ಕೊಡ್ತೀವಿ. ಆ್ಯಂಡ್ ಅವ್ರ ಜೊತೆ ನಾವುಗಳು ಕೂಡ ಸ್ವಲ್ಪ ಸ್ಟೆಪ್ಸ್ಗಳನ್ನೆಲ್ಲ ಹಾಕ್ತಾಯಿದ್ವಿ ದೇವರ ಕುಣಿತಕ್ಕೆ. ನಮ್ಮ ಸಾಲಿಗ್ರಾಮದಣ್ಣ ಮಿಕ್ಕಿರೋ ತರಕಾರಿಗಳಿಗೆಲ್ಲ ಮಾರಕ್ಕೆ ಅಂತ ಕೂಗ್ತಿದ್ರು ಸುಮ್ಮನೆ ತಮಾಷೆಯಾಗಿ, ಎಲ್ಲ ಖಾಲಿ ಇದೆ, ಹಾಫ್ ರೇಟ್ ಚೀಪ್ ರೇಟ್ ಅಂತ. ನೋಡೋಕೆ ಒಂಥರ ಚೆನ್ನಾಗಿತ್ತು.
ಕ್ಯಾರೆಟ್ ಇದೆ, ಟೊಮೊಟೊ ಇದೆ, ಈರುಳ್ಳಿ ಇದೆ, ಹಾಫ್ ರೇಟ್ ಚೀಪ್ ರೇಟ್. ಅಷ್ಟೇ, ಹಾಫ್ ರೇಟ್ ಚೀಪ್.
ನಮ್ಮ ಲತಾಕ ಮತ್ತು ಅಣ್ಣ ಇಬ್ಬರೂ ಫ್ರಿಜ್ನ ಗಿಫ್ಟ್ ಕೊಟ್ಟರು. ಅಲ್ಲೇ ಗೃಹಪ್ರವೇಶದ ಮನೆಗೇ ಅಲ್ಲಿಗೆ ಡೆಲಿವರಿ ತರಿಸಿ ಅದನ್ನು ಕೂಡ ಗಿಫ್ಟ್ ಕೊಟ್ಟರು. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಇನ್ನೂ ಯಾರ್ಯಾರು ಏನೇನು ಗಿಫ್ಟ್ ಕೊಡ್ತೀರೋ ಕೊಟ್ಬಿಡಿ, ಒಟ್ಟಿಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿಸ್ಬಿಡೋಣ ಅಂತ. ಗೃಹ ಪ್ರವೇಶ ಎಲ್ಲ ಆದಮೇಲೆ ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ಒಂದಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕಸಿನ್ಸ್ ಎಲ್ಲರೂ ಜೊತೆಗೆ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ. ಸೊ ಗೃಹ ಪ್ರವೇಶದ ಮುಕ್ತಾಯ ಅಂತಲೇ ಹೇಳ್ಬೋದು ಇದೊಂದು ಫ್ಯಾಮಿಲಿ ಫೋಟೋ ಮೂಲಕ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching Golgappa Gunda YouTube channel. Bye.